ಸ್ನೇಹಿತರೆ ನಮಸ್ಕಾರ, Daily ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನಾನು ಅಶೋಕ್ ದಾವಣಗೆರೆ. ಇವತ್ತಿನ ವಿಷಯ Devil. ಎಸ್, Devil ಸಿನಿಮಾ ಬಗ್ಗೆ ಮಾತನಾಡಲಿಕ್ಕೆ ಬಹಳ ಪ್ರಮುಖವಾದಂತಹ ಕಾರಣ ದರ್ಶನ್ ಅವರ ಬೇಲ್ ಕ್ಯಾನ್ಸಲ್ ಆಯಿತು. ಹಾಗಿದ್ರೆ Devil ಸಿನಿಮಾದ ಕತೆ ಏನು, ಸಿನಿಮಾ ಯಾವ ಹಂತದಲ್ಲಿದೆ, ರಿಲೀಸ್ ಆಗುತ್ತೋ ಇಲ್ವೋ, ಅಥವಾ ರಿಲೀಸ್ ಆದ್ರೆ ಈ ಸಿನಿಮಾ ದರ್ಶನ್ ಕರಿಯರ್ನಲ್ಲಿ ಮತ್ತೊಂದು ಮೈಲಿಗಲ್ಲನ್ನ ಸೃಷ್ಟಿಸುತ್ತಾ, ಇದೇ ದರ್ಶನ್ ಕರಿಯರ್ನ ಕಟ್ಟಕಡೆಯ ಸಿನಿಮಾ ಆಗುತ್ತಾ? ಈ ಬಗ್ಗೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಹಾಕಿರುವಂತಹ ಪೋಸ್ಟ್ನ ಒಟ್ಟಾರೆ ಮಾಹಿತಿ ಏನು, ಚಿತ್ರತಂಡದ ಒಳಗಿರ್ತಕ್ಕಂತಹ ಮಾಹಿತಿ Devil ಸಿನಿಮಾದ ಬಗ್ಗೆ ಏನಿದೆ, ಸಿನಿಮಾ ರಿಲೀಸ್ ಆಗೋದ್ರ ಬಗ್ಗೆ, ಇದೆಲ್ಲದರ ಬಗ್ಗೆ ನಾನು ವಿಸ್ತೃತವಾಗಿ ನಿಮ್ ಜೊತೆ ಮಾತಾಡ್ತಾ ಹೋಗ್ತೀನಿ. Let start. So ಮೊದಲನೇದಾಗಿ Devil ಸಿನಿಮಾ. ಎಸ್, Devil ಸಿನಿಮಾದ ಒಂದು ಟೀಸರ್ ಕಳೆದ ವರ್ಷ ಅಂದ್ರೆ 2024 ಫೆಬ್ರವರಿ ತಿಂಗಳಲ್ಲಿ ರಿಲೀಸ್ ಆಗಿತ್ತು. ಅಭಿಮಾನಿಗಳಲ್ಲಿ ಒಂದು ರೀತಿ ಎಕ್ಸೈಟ್ಮೆಂಟ್. ಯಾಕಂತ ಹೇಳಿದ್ರೆ ಅದರಲ್ಲಿ ದರ್ಶನ್ ಅವರ ಎಂಟ್ರಿ, ಅವರ ಲುಕ್ಕು, ಅವರ ಮ್ಯಾನರಿಸಮ್ಮು, ಅವರ ಪಾತ್ರವನ್ನ ಡಿಸೈನ್ ಮಾಡಿದಂತಹ ರೀತಿ ತುಂಬಾ ವಿಭಿನ್ನವಾಗಿತ್ತು. ಅವರು ಹೀರೋ ಆದ ನಂತರ ನೆಗೆಟಿವ್ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದು ಬಹಳ ಕಡಿಮೆ. ಆದ್ರೆ Devil ಸಿನಿಮಾದಲ್ಲಿ ಅವರು ದೊಡ್ಡ ಸ್ಟಾರ್ ಆದ ನಂತರ ಒಂದು ನೆಗೆಟಿವ್ ಶೇಡ್ ಇರುವಂತಹ ಪಾತ್ರವನ್ನ ಅವರು ಮಾಡ್ತಾ ಇದ್ರು. ನಿರ್ದೇಶಕ ಪ್ರಕಾಶ್ ವೀರ್ ಅಂದ್ರೆ ಮಿಲನಾ ಪ್ರಕಾಶ್ ಅವರು ಬಹಳ ಅದ್ಭುತವಾಗಿ ದರ್ಶನ್ ಅವರ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ರು. ಹಾಗಾಗಿ ಎಲ್ಲರೂ ಕೂಡ ಕಳೆದ ವರ್ಷ Devil ಸಿನಿಮಾ ರಿಲೀಸ್ ಆಗುತ್ತೆ ನೋಡ್ಬೇಕು ಅಂತ ಕಾತುರದಿಂದ ಕಾಯ್ತಾ ಇದ್ರು. 2024 ಅಕ್ಟೋಬರ್ಗೆ ಸಿನಿಮಾ ರಿಲೀಸ್ ಆಗ್ಬೇಕಾಗಿತ್ತು. ಆಲ್ರೆಡಿ ಚಿತ್ರತಂಡ ಅನೌನ್ಸ್ ಮಾಡಿತ್ತು. ಸಿನಿಮಾ ರಿಲೀಸ್ಗೆ ಇನ್ನ 4 ತಿಂಗಳು ಇದೆ ಅನ್ನುವಂತಹ ಸಂದರ್ಭದಲ್ಲಿ ಒಂದು ಶಾಕಿಂಗ್ ನ್ಯೂಸ್ ಏನಂತ ಹೇಳಿದ್ರೆ ದರ್ಶನ್ ಬಂಧನಕ್ಕೊಳಗಾಗಿದ್ದಾರೆ ಅನ್ನುವಂಥದ್ದು. ಈಗ ಪ್ರಮುಖವಾಗಿ ಇವತ್ತಿನ ವಿಷಯಕ್ಕೆ ಬರೋಣ. ದರ್ಶನ್ ಅವರು ಬೇಲ್ ತಗೊಂಡು 5 ತಿಂಗಳು ಜೈಲಿನಲ್ಲಿದ್ದು ಅಲ್ಲಿಂದ ಮಧ್ಯಂತರ ಬೇಲನ್ನ ಪಡ್ಕೊಂಡು ಆಚೆ ಬರ್ತಾರೆ. ಅದಾದ ನಂತರ ಅವರಿಗೆ ಪೂರ್ಣ ಪ್ರಮಾಣದ ಬೇಲ್ ಸಿಗುತ್ತೆ. ಬಹುತೇಕ ಅಭಿಮಾನಿಗಳಲ್ಲಿ ಒಂದು ರೀತಿ ಖುಷಿ ಇತ್ತು, ಬೇಲ್ ಸಿಕ್ಕಿದೆ, ಇನ್ಯಾವ ಸಮಸ್ಯೆ ಇಲ್ಲ ಅನ್ನುವಂತಹ ರೀತಿಯಲ್ಲಿ. ಆದ್ರೆ ಎಲ್ಲೋ ಒಂದು ಕಡೆ ದರ್ಶನ್ ಅವರಿಗೆ ಇದ್ರ ಬಗ್ಗೆ ಸಣ್ಣ ಸುಳಿವಿದ್ದಂತೆ ಕಾಣಿಸ್ತಿದೆ. ಯಾಕಂತ ಹೇಳಿದ್ರೆ ಅವರು ಯಾವ ಗ್ರೌಂಡ್ಸ್ ನಲ್ಲಿ ಬೇಲ್ ತಗೊಂಡು ಆಚೆ ಬಂದಿದ್ರು ಅದನ್ನ ಬಿಟ್ಟು ಅವರು ಹೆಚ್ಚು ಕಾಣಿಸಿಕೊಂಡಿದ್ದು Devil ಚಿತ್ರದ ಶೂಟಿಂಗ್ ನಲ್ಲಿ. ಈಗ ಹೈಕೋರ್ಟ್ ನೀಡಿದ್ದಂತಹ ಬೇಲನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡ್ತು. ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ದರ್ಶನ್ ಸೇರಿದ್ರು. 2011ರಲ್ಲಿ ಒಂದು ಸಿನಿಮಾ ಬರುತ್ತೆ, ಸಾರಥಿ ಆ ಸಿನಿಮಾದ ಹೆಸರು. ಆ ಸಿನಿಮಾ ಬರುವಂತಹ ಸಂದರ್ಭದಲ್ಲಿ ದರ್ಶನ್ ಅವರು ತಮ್ಮ ವೃತ್ತಿ ಬದುಕಿನಲ್ಲಿ ಅನೇಕ ಸೋಲುಗಳನ್ನ ನೋಡಿದ್ರು. ಅದರ ಹಿಂದೆ ಬಂದಂತಹ ಸಾಕಷ್ಟು ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಅಂತಹ ಯಶಸ್ಸನ್ನ ಗಳಿಸಿರ್ಲಿಲ್ಲ. ಆ ಸಂದರ್ಭದಲ್ಲಿ ಸಾರಥಿ ಅನ್ನುವಂತಹ ಸಿನಿಮಾ ರಿಲೀಸ್ ಆಗೋದಕ್ಕೆ ಸಜ್ಜಾಗಿತ್ತು. ಆದ್ರೆ ಸಾರಥಿ ಇಷ್ಟು ದೊಡ್ಡ ಸಕ್ಸಸ್ ಆಗುತ್ತೆ ಅಂತ ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ. ಅದಕ್ಕೆ ಕಾರಣ ಆಗಿದ್ದು ಒನ್ಸ್ ಅಗೇನ್ ದರ್ಶನ್ ಬಂಧನಕ್ಕೊಳಗಾಗಿದ್ದು. ನಿಜಕ್ಕೂ ಕನ್ನಡ ಚಿತ್ರರಂಗದಲ್ಲಿ ಇಂತಹದ್ದೊಂದು ಘಟನೆ ನಡೆದಿದ್ದು ಬಹುಶಃ ಇದೇ ಮೊದಲು ಅಂತ ನನ್ನ ಅನುಭವದ ಪ್ರಕಾರ. ಒಬ್ಬ ನಾಯಕ ಬಹಳ ದೊಡ್ಡ ಸ್ಟಾರ್ಡಮ್ ಅನ್ನ ಹೊಂದಿರುವಂತಹ ಸಂದರ್ಭದಲ್ಲಿ ಪತ್ನಿಯ ಮೇಲೆ ಹಲ್ಲೆ ಮಾಡಿ ಸೆಂಟ್ರಲ್ ಜೈಲ್ ಸೇರಿದ್ದು ಬಹುಶಃ ಅದೇ ಮೊದಲಾಗಿತ್ತು. ತದನಂತರ ತಮ್ಮ ಪತ್ನಿಯ ಜೊತೆ ಅವರು ಹೊಂದಾಣಿಕೆಯನ್ನ ಮಾಡ್ಕೊಳ್ತಾರೆ. ವಿಜಯಲಕ್ಷ್ಮಿ ಅವರು ತಮ್ಮ ಕೇಸನ್ನ ಹಿಂಪಡೆಯುವ ಮೂಲಕ ಎಲ್ಲ ಸುಖ ಅಂತ್ಯವನ್ನ ಕಾಣುತ್ತೆ. ದರ್ಶನ್ ಜೈಲಿನಿಂದ ಹೊರಬರ್ತಾರೆ. ಅದಾದ ನಂತರ ಅವರು ಒಂದು ಮಾಧ್ಯಮಗೋಷ್ಠಿಯನ್ನ ಮಾಡ್ತಾರೆ. ನನ್ನ ಜೀವನದಲ್ಲಿ ಈ ರೀತಿ ಒಂದು ಘಟನೆ ಆಗಿದೆ, ಇನ್ನು ಮುಂದೆ ಈ ರೀತಿ ಆಗೋದಿಲ್ಲ, ನಾವಿಬ್ರು ಹೊಂದಾಣಿಕೆಯಿಂದ ಇರ್ತೀವಿ, ಚೆನ್ನಾಗಿ ಜೀವನವನ್ನ ಮಾಡ್ತೀವಿ ಅಂತ ಹೇಳ್ತಾರೆ. ಕರ್ನಾಟಕದಾದ್ಯಂತ ಎಲ್ಲ ಅಭಿಮಾನಿಗಳನ್ನ, ಅಂದ್ರೆ ಯಾತ್ರೆಯನ್ನ ಮಾಡುವ ಮೂಲಕ ಜಿಲ್ಲೆ ಜಿಲ್ಲೆಗಳಿಗೆ ಹೋಗಿ ಅಭಿಮಾನಿಗಳನ್ನ ಭೇಟಿ ಮಾಡಿ ಬರ್ತಾರೆ. ಇದೆಲ್ಲವೂ ಒಂದ್ ಕಡೆ. ಆದ್ರೆ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸಾರಥಿ ಸಿನಿಮಾ ರಿಲೀಸ್ ಆಗುತ್ತೆ, ಬಹಳ ದೊಡ್ಡ ಯಶಸ್ಸನ್ನ ಕಾಣುತ್ತೆ. ಕಾಕತಾಳೀಯನೇ ಇರಬಹುದು, ದರ್ಶನ್ ಜೈಲಿಗೆ ಹೋಗಿ ಬಂದ ನಂತರ ಅವರ ಸ್ಟಾರ್ಡಮ್ ಜಾಸ್ತಿ ಆಯ್ತು, ಅವರ ಅಭಿಮಾನಿಗಳ ಸಂಖ್ಯೆ 10 ಪಟ್ಟು ಜಾಸ್ತಿ ಆಯ್ತು ಅಂತಕ್ಕಂಥದ್ದು. ಜೈಲಿಗೆ ಹೋಗಿದ್ರಿಂದಲೇ ಇದು ಸಕ್ಸಸ್ ಆಯ್ತು ಅಂತ ನಾವು ವ್ಯಾಖ್ಯಾನಿಸೋದಕ್ಕಾಗೋದಿಲ್ಲ. ಇವತ್ತು ಪ್ರೆಸೆಂಟಿಂಗ್ ನಾವು ಮತ್ತೆ ಬಂದ್ರೆ 2011 ಸೆಪ್ಟೆಂಬರ್ 30ನೇ ತಾರೀಕು ಸಾರಥಿ ಏನ್ ರಿಲೀಸ್ ಆಗತ್ತೆ, ಆ ಸಂದರ್ಭದಲ್ಲಿ ದರ್ಶನ್ ಜೈಲಲ್ಲಿರ್ತಾರೆ. ಇವತ್ತು ಕೂಡ ಡೆವಿಲ್ ಸಿನಿಮಾ ರಿಲೀಸ್ ಹಂತದಲ್ಲಿರುವಾಗ ದರ್ಶನ್ ಮತ್ತೆ ಜೈಲಿನಲ್ಲಿದ್ದಾರೆ. ಹಾಗಿದ್ರೆ ದರ್ಶನ್ ಅವರ ಡೆವಿಲ್ ಸಿನಿಮಾದ ಕತೆ ಏನು, ರಿಲೀಸ್ ಆಗುತ್ತಾ? ಬಹುಶಃ ದರ್ಶನ್ ಅವ್ರಿಗೂ ಕೂಡ ಇದರ ಸುಳಿವಿತ್ತು. ಅಂದ್ರೆ ಬೇಲ್ನಲ್ಲಿ ಹೊರಗಡೆ ಇದ್ರು ಕೂಡ, ಅವರು ಮೆಡಿಕಲ್ ಗ್ರೌಂಡ್ಸ್ ನಲ್ಲಿ ಬೇಲನ್ನ ತೆಗೆದುಕೊಂಡು ಬಂದಿದ್ರು ಕೂಡ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾರೆ. ಒಂದು ಕಡೆ ಚರ್ಚೆ ಆಗ್ತಿದೆ, ದರ್ಶನ್ ಅವರು ಮೆಡಿಕಲ್ ಗ್ರೌಂಡ್ಸ್ ನಲ್ಲಿ ಬೇಲ್ ತಗೊಂಡ್ ಬಂದಿದ್ರು, ಬೆನ್ನಿನ ನೋವಿದೆ, ಅದಕ್ಕೆ ಸರ್ಜರಿ ಮಾಡ್ಬೇಕು ಅಂತೇಳಿ ವೈದ್ಯರು ಸಲಹೆ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರು ಬೇಲನ್ನ ಪಡ್ಕೊಂಡು ಬಂದ್ರು. ಅದನ್ನ ಸರಿಯಾಗಿ ಬಳಸ್ಕೊಳ್ಳದೆ ಇದ್ದಿದ್ರಿಂದಲೇ, ಅಂದ್ರೆ ಅವರು ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡಿಲ್ಲ, ಆಸ್ಪತ್ರೆಗೆ ದಾಖಲಾಗ್ಲಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಕಾರಣಕ್ಕಾಗಿ ಅವರು ಬೇಲನ್ನ ತೆಗೆದುಕೊಂಡಿದ್ರು ಅದನ್ನ ಸಮರ್ಥವಾಗಿ ಬಳಸ್ಕೊಂಡಿಲ್ಲ, ಅದೇ ಕಾರಣಕ್ಕಾಗಿ ಬೇಲ್ ಕ್ಯಾನ್ಸಲ್ ಆಯ್ತು, ಅಂದ್ರೆ ಸುಪ್ರೀಂ ಕೋರ್ಟ್ ಬೇಲನ್ನ ರದ್ದು ಮಾಡ್ತು ಅನ್ನುವಂತಹ ಒಂದು ಚರ್ಚೆ ಆಗ್ತಾ ಇದೆ. ಅದ್ರ ಜೊತೆ ಜೊತೆಯಲ್ಲಿ ಇದನ್ನೆಲ್ಲವನ್ನು ಮಾಡಿದ್ರೂ ಕೂಡ ನಾನು ಜೈಲಿಗೆ ಹೋಗ್ತೀನಿ ಅನ್ನುವಂತಹ ಸುಳಿವು ದರ್ಶನ್ ಅವ್ರಿಗಿತ್ತ ಅನ್ನುವಂತಹ ಪ್ರಶ್ನೆ ಕೂಡ ಮೂಡುತ್ತೆ. ಯಾಕಂದ್ರೆ ಅವರು ಜೈಲಿನಿಂದ ಹೊರಬಂದು ಸಂಪೂರ್ಣವಾಗಿ ಡೆವಿಲ್ ಸಿನಿಮಾದ ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ನನಗೆ ಮತ್ತೆ ಈ ಬೇಲ್ ರದ್ದಾಗುತ್ತೆ, ನಾನು ಜೈಲ್ಗೆ ಹೋಗ್ತೀನಿ ಅನ್ನೋದ್ರ ಬಗ್ಗೆ ಒಂದು ಮನಸ್ಸಲ್ಲೇ ಏನೋ ಒಂದು ಅನ್ನಿಸ್ತಾ ಇದೆ, ಸೂಚನೆ ಇದೆ. ಹಾಗಾಗಿ ಡೆವಿಲ್ ಸಿನಿಮಾದ ಎಲ್ಲ ಕೆಲಸಗಳನ್ನ ಮುಗಿಸಿದ್ದೀನಿ ಅನ್ನುವಂತಹ ಮಾಹಿತಿಯನ್ನು ತಮ್ಮ ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಹಿಸ್ಟ್ರಿ ರಿಪೀಟ್ ಅನ್ನುವಂತಹ ರೀತಿಯ ಸಿಚುಯೇಷನ್ ಅವತ್ತು ಸಾರಥಿ ರಿಲೀಸ್ ಆದಂತಹ ಸಂದರ್ಭದಲ್ಲಿ ಏನಿತ್ತು ಪರಿಸ್ಥಿತಿ, ಅವತ್ತು ಡೆವಿಲ್ ಬರುವಂತಹ ಸಂದರ್ಭದಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ. ಬಹುತೇಕ ದರ್ಶನ್ ಅವರು ಕೂಡ ತಮ್ಮ ಭಾಗದ ಡಬ್ಬಿಂಗ್ ಕೆಲಸ ಏನಿತ್ತು ತಮ್ಮ ಪಾತ್ರಕ್ಕೆ ಎಲ್ಲವನ್ನೂ ಮಾಡಿ ಮುಗಿಸಿಯೇ ಈಗ ಅವರು ಜೈಲ್ ಸೇರಿದ್ದಾರೆ ಅನ್ನುವಂತಹ ಮಾಹಿತಿ. ಮೊದಲನೇದಾಗಿ ದರ್ಶನ್ ಅವರು ಜೈಲ್ಗೆ ಹೋದಂತಹ ಸಂದರ್ಭದಲ್ಲಿ ಒಂದು ಫೋಟೋವನ್ನ ವಿಜಯಲಕ್ಷ್ಮಿ ಅವರು ಹಾಕ್ತಾರೆ. ಅದು ಬೆನ್ನು ಮಾಡಿ ನಿಂತಿರುವಂತಹ ದರ್ಶನ್ ಅವರ ಫೋಟೋ. ಬಹಳ ಬೇಸರದಲ್ಲಿ, ನೋವಿನಲ್ಲಿ ತಮ್ಮ ಪತಿ ಮತ್ತೆ ಜೈಲು ಸೇರಿದಂತಹ ಸಂದರ್ಭದಲ್ಲಿ ಈ ಒಂದು ಫೋಟೋವನ್ನು ಹಾಕ್ತಾರೆ. ಅದಾದ ನಂತರ ಅವರು ಹಾಕಿದಂತಹ ಮೊಟ್ಟ ಮೊದಲ ಅಧಿಕೃತ ಪೋಸ್ಟ್ ನೋಡಿದಾಗ ಎಸ್, ಡೆವಿಲ್ ಸಿನಿಮಾ ರಿಲೀಸ್ಗೆ ಸಜ್ಜಾಗಿದೆ ಅನ್ನೋದು ಒಂದು ಸ್ಪಷ್ಟ ಆಗುತ್ತೆ. ನಾನು vijayalakshmi darshan, ನಿಮ್ಮ ಪ್ರೀತಿಯ ದರ್ಶನ್ ರವರು ನಿಮಗೆ ಕಳಿಸಿರುವ ಸಂದೇಶ. ಕನ್ನಡ ಕಲಾಭಿಮಾನಿಗೆ ಹಾಗೂ ನನ್ನ ಸೆಲೆಬ್ರಿಟಿಗಳಿಗೆ ಈ ನಿಮ್ಮ ಪ್ರೀತಿಯ ದಾಸನ ಶಿರಸಾಷ್ಟಾಂಗ ನಮಸ್ಕಾರಗಳು. ನನ್ನ ಸುಖ ದುಃಖದಲ್ಲಿ ಭಾಗಿಯಾಗಿ ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಂತ ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಜೀವನ ಪರ್ಯಂತ ಆಭಾರಿ. ನಾನು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನಿಮ್ಮಗಳ ಶ್ರೇಯೋಭಿಲಾಷೆಯನ್ನ ಬಯಸುತ್ತೇನೆ. ಪ್ರತ್ಯಕ್ಷ ವಿದ್ಯಮಾನ ಏನೇ ಇದ್ದರೂ ನನ್ನ ನಂಬಿ ಕನಸು ಕಂಡಿರುವ ನಿರ್ದೇಶಕರ ಹಾಗೂ ನನ್ನ ಮೇಲೆ ಕೋಟ್ಯಾಂತರ ಹಣ ಹೂಡಿರುವ ನಿರ್ಮಾಪಕರ ಬೆಂಬಲವಾಗಿ ನಿಲ್ಲಬೇಕಾದ್ದು ನನ್ನ ಆದ್ಯ ಕರ್ತವ್ಯ. ಹಾಗಾಗಿ ನನ್ನ the devil ಚಿತ್ರದ ಎಲ್ಲ ಕೆಲಸ ಕಾರ್ಯಗಳು ಯಾವುದೇ ಅಡೆತಡೆ ಇಲ್ಲದೆ ಸಾಗಲಿ ಎಂಬುದು ನನ್ನ ಆಶಯ. ಹಾಗಾಗಿ ಅದಕ್ಕೆ ನನ್ನ ಸಂಪೂರ್ಣ ಸಹಕಾರವಿದೆ ಎಂದು ಈ ಮೂಲಕ ತಿಳಿಸುತ್ತಿದ್ದೇನೆ. ಹಾಗೂ ಇದಕ್ಕೆ ನನ್ನ ಸೆಲೆಬ್ರಿಟಿಗಳ ಸಹಮತವಿದೆ ಎಂದು ದೃಢವಾಗಿ ನಂಬಿದ್ದೇನೆ. ಸಿನಿಮಾ ಒಂದು ಮನರಂಜನೆಯ ಮಾಧ್ಯಮ, ಅದನ್ನ ಕೇವಲ ಮನರಂಜನೆಯ ದೃಷ್ಟಿಯಿಂದ ಮಾತ್ರ ನೋಡಬೇಕು. ನಿಮ್ಮ ಪ್ರೀತಿಯ ದಾಸ. ಇದು vijayalakshmi darshan ಅವರು ದರ್ಶನ್ ಅವರ ಪರವಾಗಿ ದರ್ಶನ್ ಅವರೇ ನಿಮಗೆ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಇನ್ಸ್ಟಾಗ್ರಾಮ್ ಪೋಸ್ಟ್ ನಲ್ಲಿ ಹಾಕ್ತಾರೆ. ಅಲ್ಲಿಗೆ ಡೆವಿಲ್ ಸಿನಿಮಾದ ಬಗ್ಗೆ ದರ್ಶನ್ ಅವರು ಕೊಟ್ಟಂತಹ ಮಾಹಿತಿ ಏನು? ಎಸ್, ಈ ಸಿನಿಮಾದ ಎಲ್ಲ ಕೆಲಸಗಳು ಸುಸೂತ್ರವಾಗಿ ಸಾಗಲಿ ಅಂದ್ರೆ ತಮ್ಮ ಕೆಲಸವನ್ನ ಮುಗಿಸಿ ಹೋಗಿದ್ದಾರೆ. ದರ್ಶನ್ ಅವರು ಜೈಲಿನಲ್ಲಿ ಇದ್ದಾಗಲೂ ಕೂಡ ಈ ಸಿನಿಮಾ ರಿಲೀಸ್ ಆಗತ್ತೆ ಅನ್ನುವಂಥದ್ದು. ಯಾಕಂದ್ರೆ ಈಗಿರುವಂತಹ ಕ್ಲಾಸ್ ಪ್ರಕಾರ, ಅಂದ್ರೆ ಮಾಹಿತಿಯ ಪ್ರಕಾರ, ದರ್ಶನ್ ಅವರಿಗೆ ಇನ್ನೂ ಕನಿಷ್ಠ ಒಂದು 6 ತಿಂಗಳಿಂದ 1 ವರ್ಷ ಬೇಲ್ ಸಿಗುವಂತಹ ಸಾಧ್ಯತೆಗಳೇ ಇಲ್ಲ. ಅಥವಾ ಮುಂದಿನ ದಿನಗಳಲ್ಲಿ ಬೇಲ್ ಸಿಗದೇನೆ ಇರಬಹುದು. ಟ್ರಯಲ್ ಮುಗಿಯುವವರೆಗೂ ಕೇಸ್ ನಡೀಬಹುದು. ಅದಾದ ನಂತರ ಅವರು ತಪ್ಪು ಮಾಡಿಲ್ಲ ಅಂದ್ರೆ ನಿರಪರಾಧಿ ಅಂತ ಬರಬಹುದು. ತಪ್ಪು ಮಾಡಿದ್ರೆ ಅವರು ಶಿಕ್ಷೆಯಾಗಿ ಜೈಲಿನಲ್ಲೇ ತಮ್ಮ ಜೀವನವನ್ನ ಕಳಿಬೇಕಾದಂತಹ ಸಂದರ್ಭ ಕೂಡ ಬರಬಹುದು. ಅದಕ್ಕೆ ನಾನು ಮೊದಲನೇದಾಗಿ ಹೇಳಿದೆ, ಅವರೇನಾದ್ರೂ ಜೈಲಿನಿಂದ ಹೊರಗಡೆ ಬಂದ್ರೆ, ಸಾರಥಿಯ ನಂತರ ಅವರ ವೃತ್ತಿ ಬದುಕಿನಲ್ಲಿ ಡೆವಿಲ್ ಏನಾದ್ರೂ ಮತ್ತೆ ಸಕ್ಸಸ್ ಆದ್ರೆ, ಸಾರಥಿಯ ನಂತರ ಮತ್ತೆ ಅವರ ವೃತ್ತಿ ಬದುಕಿನಲ್ಲಿ ಒಂದು ಮೈಲ್ ಸ್ಟೋನ್ ಆಗುತ್ತೆ, ಒಂದು ಮೈಲಿಗಲ್ಲಾಗುತ್ತೆ. ಅವರೇನಾದ್ರೂ ಅಪರಾಧಿ ಅಂತ ಪ್ರೂವ್ ಆದ್ರೆ ಡೆವಿಲ್ಲೇ ಕಟ್ಟ ಕಡೆಯ ಸಿನಿಮಾ ಆಗುತ್ತೆ. ಅದೇನ್ ಬೇಕಾದ್ರೂ ಆಗ್ಲಿ, ಅದು ಕಾನೂನಿನ ಚೌಕಟ್ಟಿನಲ್ಲಿದೆ. ಅದನ್ನ ನಾವು ಹೆಚ್ಚು ವ್ಯಾಖ್ಯಾನಿಸೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಕೋರ್ಟ್ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವೆಲ್ಲರೂ ಕೂಡ ತಲೆ ಬಾಗಬೇಕು. ಈ ಪೋಸ್ಟ್ ಅಲ್ಲಿ ನನಗೆ ಕೊನೆಯದಾಗಿ ಅನ್ಸಿದ್ದು ಒಂದು, ಸಿನಿಮಾ ಒಂದು ಮನರಂಜನೆಯ ಮಾಧ್ಯಮ ಮತ್ತು ಇದನ್ನು ಕೇವಲ ಮನರಂಜನೆಯ ದೃಷ್ಟಿಯಿಂದ ಮಾತ್ರ ನೋಡಬೇಕು ಅನ್ನುವಂಥದ್ದು. ಇಲ್ಲಿ ಈ ಲೈನ್ ಅನ್ನ ಯಾಕೆ ಹಾಕಿದ್ರು ದರ್ಶನ್ ಅನ್ನುವಂಥದ್ದು, ಯಾಕಂದ್ರೆ ಅವರು ತಮ್ಮ ಅಭಿಮಾನಿಗಳು ಏನೇ ಮಾಡಿದ್ರು ಅದನ್ನ ತಪ್ಪು ಅಂತ ಯಾವತ್ತು, ಅಂದ್ರೆ ತಪ್ಪು ಮಾಡಿದಾಗಲೂ ಕೂಡ ಅದನ್ನ ತಪ್ಪು ಅಂತ ಯಾವತ್ತೂ ಕೂಡ ಹೇಳಿಲ್ಲ. ಎಂತಹ ಸಂದರ್ಭವೇ ಇರಲಿ ತಮ್ಮ ಅಭಿಮಾನಿಗಳ ಜೊತೆಯಲ್ಲಿ, ಅಂದ್ರೆ ತಾವು ಹೇಳುವಂತಹ ಸೆಲೆಬ್ರಿಟಿಗಳ ಜೊತೆಯಲ್ಲಿ ನಿಲ್ತಿದ್ರು. ಅದು ಸರಿ ಇರ್ಲಿ ತಪ್ಪಿರ್ಲಿ ಯಾವತ್ತೂ ಕೂಡ ಬಹಿರಂಗವಾಗಿ ಬಂದು ತಮ್ಮ ಅಭಿಮಾನಿಗಳು ಮಾಡಿದ್ದು ಸರಿನೋ ತಪ್ಪೋ ಯಾವುದಕ್ಕೂ ಕೂಡ ಅವರು ಯಾವುದ್ರ ಬಗ್ಗೆಯೂ ಕೂಡ ಮಾತನಾಡ್ತಿರ್ಲಿಲ್ಲ. ಆದ್ರೆ ಇದೇ ಮೊದಲ ಬಾರಿಗೆ ಅವರ ಪೋಸ್ಟ್ ನಲ್ಲಿ, ಇದು ವಿಜಯಲಕ್ಷ್ಮಿ ಅವರು ಹಾಕಿದ್ದಾರಾ ಅಥವಾ ದರ್ಶನ್ ಅವರು ಹೇಳಿದ್ದಕ್ಕಾಗಿ ಹಾಕಿದ್ದಾರಾ ಗೊತ್ತಿಲ್ಲ. ಹಾಗಾಗಿ ಡೆವಿಲ್ ಅನ್ನುವಂತಹ ಸಿನಿಮಾದ ಟೈಟಲ್ ನೋಡಿದಾಗ ಇದೊಂದು ನೆಗೆಟಿವ್ ಶೇಡ್ ಇರ್ತಕ್ಕಂಥ ಟೈಟಲ್, ಪಾತ್ರವೂ ಕೂಡ ನೆಗೆಟಿವ್ ಶೇಡ್ ಇದೆ. ಮತ್ತೊಂದು ಕಡೆ ದರ್ಶನ್ ಅವರು ಜೈಲಿನಲ್ಲಿದ್ದಾರೆ. ಈ ಸಿನಿಮಾವನ್ನು ನೋಡಿ ಅಭಿಮಾನಿಗಳ ಅತಿರೇಕದ ವರ್ತನೆ ಮತ್ತೆ ಹೆಚ್ಚಾಗಬಾರ್ದು ಅನ್ನೋ ದೃಷ್ಟಿಯಿಂದಲೇ ಬಹುಶಃ ಈ ಲಾಸ್ಟ್ ಕೋಟನ್ನು ಹಾಕಿರ್ಬೋದು ಅಂತ ನನಗನ್ಸುತ್ತೆ. ಡೆವಿಲ್ ಸಿನಿಮಾ ರಿಲೀಸ್ ಆಗೇ ಆಗುತ್ತೆ ಮುಂದಿನ ಅಕ್ಟೋಬರ್ ತಿಂಗಳಲ್ಲಿ ಅನ್ನುವಂತಹ ಮಾಹಿತಿ ನಮಗೆ ಸಿಕ್ಕಿದೆ. ಅದಕ್ಕೆ ಪೂರಕವಾದಂತಹ ಇನ್ನೊಂದು ಪೋಸ್ಟ್ ಅನ್ನ vijayalakshmi darshan ಅವರು ಏನ್ ಹಾಕಿದ್ದಾರೆ, celebrities, your challenging star carries each one of you in his heart. Until he returns to connect with you directly, I will be handling his social media to share updates and the movie promotion on his behalf. The love, prayers and practice you continue to show give him and our family immense strength. Let's hold on to that unity and positivity. He will be back soon with the same love and energy you have always shown. With gratitude and love, Vijayalakshmi Darshan. ಇಂಗ್ಲಿಷ್ನಲ್ಲಿ ಈ ಒಂದು ಪೋಸ್ಟ್ನ ಹಾಕಿದ್ದಾರೆ. ಇಲ್ಲಿ ಒಂದು ಸರಳವಾಗಿ ಹೇಳೋದಾದ್ರೆ, ದರ್ಶನ್ ಅವರು ಆದಷ್ಟು ಬೇಗ ಬರ್ತಾರೆ. ಬರುವವರೆಗೂ ನಾವೆಲ್ಲರೂ ಕೂಡ ಈ ಒಂದು ಡಿಗ್ನಿಟಿ, ಈ ಒಂದು ಯುನಿಟಿ ಅಂದ್ರೆ ಒಗ್ಗಟ್ಟನ್ನ ಕಾಪಾಡ್ಕೊಳ್ಳೋಣ. ನೀವು ಇಲ್ಲಿಯವರೆಗೂ ದರ್ಶನ್ ಅವರಿಗೆ ಕೊಟ್ಟಂತಹ ಪ್ರೀತಿ, ಸಹಕಾರ, ಆರೈಕೆ, ಶುಭಾಶಯ ಏನೇ ಇದ್ರೂ ಎಲ್ಲದಕ್ಕೂ ನಾವು ನಮ್ಮ ಕುಟುಂಬ ಆಭಾರಿಯಾಗಿದ್ದೀವಿ ಅನ್ನುವಂತಹ ಮಾಹಿತಿಯನ್ನು ಇದು ಕೊಟ್ಟಿದ್ದಾರೆ. ಮತ್ತೆ ಅದರಲ್ಲಿ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಬರುವವರೆಗೂ ಡೆವಿಲ್ ಸಿನಿಮಾದ ಏನೇ ಮಾಹಿತಿಗಳಿದ್ರು, ಪ್ರಚಾರಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಪೋಸ್ಟ್ಗಳಿದ್ರು ಕೂಡ ಅದನ್ನ ನಾನು ಹ್ಯಾಂಡಲ್ ಮಾಡ್ತೀನಿ, ನಾನು ಹಾಕ್ತೀನಿ ಅಂತ. ಅಲ್ಲಿಗೆ ಸ್ಪಷ್ಟ, ಡೆವಿಲ್ ಸಿನಿಮಾ ರಿಲೀಸ್ ಆಗತ್ತೆ, ಕೋರ್ಟ್ನಲ್ಲಿ ಕೇಸ್ ಟ್ರಯಲ್ ಶುರು ಆಗುತ್ತೆ. ಇನ್ನು 6 ತಿಂಗಳು ದರ್ಶನ್ ಅವರು ಬೇಲನ್ನ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. 6 ತಿಂಗಳ ಆದ ನಂತರ ಬೇಲ್ಗೆ ಅಪ್ಲೈ ಮಾಡಬಹುದು. ಅವರ ಅದೃಷ್ಟ ಚೆನ್ನಾಗಿದ್ರೆ ಬೇಲ್ ಸಿಗಬಹುದು, ಅಥವಾ ಅದೃಷ್ಟ ಚೆನ್ನಾಗಿಲ್ಲದೆ ಹೋದ್ರೆ ಅವರು ಟ್ರಯಲ್ ಮುಗಿಯೋವರೆಗೂ ಜೈಲಿನಲ್ಲೇ ಇರಬೇಕಾಗಬಹುದು.
ಅಥವಾ ಟ್ರಯಲ್ ಮುಗಿದ ನಂತರ ಬಹಳ ಫಾಸ್ಟ್ ಆಗಿ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ತೀರ್ಪನ್ನು ಏನ್ ಕೊಡ್ತಾರೆ ಆ ರೀತಿಯಾಗಿ ಏನಾದ್ರೂ ಕೊಟ್ರೆ, ಅವರು ನಿರಪರಾಧಿ ಅಂತ ಆದ್ರೆ, ನಿರಪರಾಧಿ ಅಂತ ಆಗಿ ಹೊರಬರ್ಲಿಕ್ಕೆ 1.5 ವರ್ಷ ಆಗುತ್ತೆ ಇಲ್ಲಿಂದ. ಅಪರಾಧಿ ಅಂತ ಆದ್ರೆ ಅವರು ಮತ್ತೆ ಜೈಲಿನಿಂದ ಹೊರಬರೋ ಸಾಧ್ಯತೆಗಳು ಇರೋದಿಲ್ಲ. ಇದರಲ್ಲಿ ಏನೇ ಆಗಬಹುದು, ಅದು ಎಲ್ಲವೂ ಕಾನೂನಿನ ಚೌಕಟ್ಟಿನಲ್ಲಿ ಆಗತ್ತೆ. ಇದು ಸರಿ ತಪ್ಪು, ಹಿಂಗಾಗಿರ್ಬೋದು ಹಂಗಾಗಿರ್ಬೋದು ಅಂತ ವಿವರಣೆಯನ್ನ, ವ್ಯಾಖ್ಯಾನವನ್ನ, ವಿಮರ್ಶೆಯನ್ನ ಮಾಡುವಂತಹ ಸ್ಥಾನದಲ್ಲಿ ನಾವ್ಯಾರು ಕೂಡ ಇಲ್ಲ. ಕಾನೂನನ್ನ ಗೌರವಿಸಬೇಕಾಗತ್ತೆ. ಒಂದು ಸ್ಪಷ್ಟವಾಗಿ ನಾನು ಹೇಳ್ಬೇಕಾಗಿತ್ತು, ಡೆವಿಲ್ ಸಿನಿಮಾದ ಬಗ್ಗೆ ಎಲ್ಲರಿಗೂ ಇದ್ದಂತಹ ಗೊಂದಲಗಳೇನಿದೆ ಅದು ಯಾವ ಗೊಂದಲಗಳು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಕ್ಟೋಬರ್ನಲ್ಲಿ ಸಿನಿಮಾ ಬಹುತೇಕ ರಿಲೀಸ್ ಆಗುತ್ತೆ ಅನ್ನುವಂತಹ ಮಾಹಿತಿ ನಮಗೆ ಡೈಲಿ ಮಾಧ್ಯಮಕ್ಕೆ ಸಿಕ್ಕಿದೆ. ದರ್ಶನ್ ಅವರು ಏನೇ ಮಾಡಿದ್ರು ಕಾನೂನಿನ ಅಡಿಯಲ್ಲಿ ಏನಾಗುತ್ತೆ ಅದಕ್ಕೆ ನಾವೆಲ್ಲರೂ ಕೂಡ ತಲೆಬಾಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. Thank you so much.
Hi, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಾಸ್ಯ ನಾಗರಾಜ್. Daily ಮಾಧ್ಯಮ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಎಲ್ಲ ಥರ Entertainment ನ್ಯೂಸ್ ನಿಮಗೆ ಸಿಗ್ಬೋದು. ನಾನು ಕ್ಯಾನಡಾಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು. ನಾನು ಏನೋ ಇಲ್ಲಿ ಏನು ನಡೀತಿದೆ ಅಂತ ಎಲ್ಲ ನಾನು ಡೈಲಿ ಮಾಧ್ಯಮದಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ Entertainment ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.